ಎಲ್ಲ ಪೋಷಕರ ಜೊತೆ ನನ್ನದೊಂದು ಕಿವಿ ಮಾತು. ವಯಸ್ಸಾದ ತಂದೆ ತಾಯಿ ಇಬ್ಬರನ್ನು ತಮ್ಮ ಮಕ್ಕಳು ವೃದ್ಧಾಶ್ರಮಕ್ಕೆ ತಳ್ಳ ತಳ್ಳುತ್ತಿದ್ದಾರೆ ಎಂದು ನಾವು ಪ್ರತಿನಿತ್ಯ ಮಾತಾಡ್ತಾ ಇರ್ತೀವಿ ಅಲ್ವಾ? ಒಂದು ಸಲ ಯೋಚನೆ ಮಾಡಿ, ಅದೇ ಮಕ್ಕಳನ್ನು ನಾವು ಹೇಗೆ ಬೆಳೆಸುತ್ತೇವೆ? ಅವರ ಬಾಲ್ಯದಲ್ಲಿ ಅವರ ಜೊತೆ ನಾವು ಕಳೆದ ಸಮಯವಾದರೂ ನಮಗೆ ನೆನಪಿದೆಯಾ? ಯೋಚಿಸಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಬ್ಯುಸಿ. ಎಷ್ಟು ಎಂದರೆ ಮಕ್ಕಳ ಜೊತೆ ಕಾಲ ಕಳೆಯಲು ನಮಗೆ ಸಮಯವಿಲ್ಲದಷ್ಟು ಬ್ಯುಸಿ ಇದ್ದೇವೆ. ಏತಕ್ಕೆ ಬ್ಯುಸಿ? ಗಂಡ ಹೆಂಡತಿ ಇಬ್ಬರೂ ದುಡಿಯುವುದು ಈಗ ಅನಿವಾರ್ಯವಾಗಿದೆ. ಯಾಕೆಂದರೆ ಮಕ್ಕಳನ್ನು ಒಳ್ಳೆ ಸ್ಕೂಲ್ಗೆ ಸೇರಿಸಬೇಕು, ಅವರಿಗೆ ಆಸ್ತಿ ಪಾಸ್ತಿ ಮಾಡಬೇಕು, ಅದು ಇದು ಕಾರಣ ತುಂಬ ಇದೆ ಅಲ್ವಾ? ಇಪ್ಪತ್ತ್ಮೂರನೇ ಸೆಂಚುರಿ ಇಷ್ಟು ಬ್ಯುಸಿ ಇರುವಾಗ ನಮ್ಮ ಮಕ್ಕಳ ಕಾಲ ನಲವತ್ತಾರನೇ ಸೆಂಚುರಿ ಯಾವ ಲೆವೆಲ್ಗೆ ಬ್ಯುಸಿ ಆಗ್ಬೋದು ಅಲ್ವಾ? ನೀವು ಮಾತ್ರ ಮಕ್ಕಳನ್ನು ಡೇ ಕೇರ್, ಆ ಕೇರ್, ಈ ಕೇರ್ ಹಾಕಬಹುದು. ಅದೇ ನಮ್ಮ ಮಕ್ಕಳು ಅವರ ಅನಿವಾರ್ಯಕ್ಕೆ ನಮ್ಮನ್ನು ವೃದ್ಧಾಶ್ರಮಕ್ಕೆ ಹಾಕಿದರೆ ಬ್ರೇಕಿಂಗ್ ನ್ಯೂಸ್ ಆಗ್ತಿದೆ ಅಲ್ವಾ? ಒಬ್ಬರಾದರೂ ಡೇ ಕೇರ್ನಲ್ಲಿ, ಬೋರ್ಡಿಂಗ್ನಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅಂತ ಆ ಮಕ್ಕಳ ನೋವು ಯಾಕೆ ನಮಗೆ ಅರ್ಥ ಆಗ್ತಾ ಇಲ್ಲ ಯೋಚನೆ ಮಾಡಿದ್ದೀರಾ? ನಾವು ಕೊಟ್ಟ ಸಂಸ್ಕಾರ ನಮಗೆ ವಾಪಸ್ ಬರುತ್ತೆ. ಸೊ ಇನ್ನು ಮೇಲಾದರೂ ಮಕ್ಕಳ ಜೊತೆ ಕಾಲ ಕಳೆಯಲು ಸ್ವಲ್ಪ ಸಮಯವನ್ನು ವಿನಿಯೋಗಿಸಿ. It will be returns to you.